ಸಂಗೀತಕ್ಕೆ ಯಾವುದೇ ಜಾತಿ ಧರ್ಮ ಇಲ್ಲ: ಶ್ರೀ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರು. ಸಂಗೀತ ಕ್ಷೇತ್ರದಲ್ಲಿ ಗೋರ್ಟಾ ಗ್ರಾಮ ತನ್ನದೇ ಆದ ಸಾಧನೆ ಮಾಡಿದೆ. ದಶಕಗಳ ಹಿಂದೆ ಸಂಗೀತ ವಿಶ್ವವಿದ್ಯಾಲಯದ ಪರೀಕ್ಷೆ ಗೋರ್ಟಾ ಗ್ರಾಮದಲ್ಲಿ ನಡೆಯುತ್ತಿದ್ದವು. ಸಂಗೀತಕ್ಕೆ ಯಾವುದೇ ಜಾತಿ ಧರ್ಮ ಇಲ್ಲ ಎಂದು ಶ್ರೀ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರು ನುಡಿದರು. ಹುಲಸೂರು ತಾಲೂಕಿನ ಗೋರ್ಟಾ ಬಿ ಗ್ರಾಮದ ಶ್ರೀ ಸಂಗೀತ ರುದ್ರೇಶ್ವರ ದೇವಾಲಯದ ಆವರಣದಲ್ಲಿ ರವಿವಾರ ಶ್ರೀ ಸಂಗೀತ ರುದ್ರೇಶ್ವರ ಎರಡನೇ ಜಾತ್ರಾ ಮಹೋತ್ಸವ ಹಾಗೂ ವಿರೂಪಾಕ್ಷ ಸನ್ಮಾನ್ ಹಾಗೂ ರಾಷ್ಟ್ರೀಯ ಪುರಸ್ಕಾರ ಪ್ರದಾನ ಸಮಾರಂಭದಲ್ಲಿ ನೇತೃತ್ವ ವಹಿಸಿ ಮಾತನಾಡಿದರು. ಸಂಗೀತದ ಅನುಭವ ಪಡೆದವರು ಜಾತಿ ವಿಷಯದಲ್ಲಿ ಯಾವುದೇ ತಾರತಮ್ಯ ಮಾಡದೆ ತಮ್ಮ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಾರೆ. ಪ್ರಶಸ್ತಿ ಪುರಸ್ಕೃತರಾದ ಉಸ್ತಾದ್ ಶೇಖ್ ಹನುಮಯ್ಯ ಅವರು ಮುಸ್ಲಿಂ ಧರ್ಮಕ್ಕೆ ಸೇರಿದ್ದರು ಸಹ ಸರಸ್ವತಿ ಸಂಗೀತ ಶಾಲೆಯನ್ನು ಪ್ರಾರಂಭಿಸಿ ಇಂದು ಸಾಕಷ್ಟು ಮಕ್ಕಳಿಗೆ ಸಂಗೀತ ಸೇವೆ ನೀಡುತ್ತಿರುವುದು ಸಂತಸ ತಂದಿದೆ ಎಂದರು. ಪ್ರಶಸ್ತಿ ಪಡೆದು ಮಾತನಾಡಿದ ಖ್ಯಾತ ತಬಲಾ ವಾದಕ ಡಾಕ್ಟರ್ ಕೇಶವರಾವ ಸೂರ್ಯವಂಶಿ ಮಾತನಾಡಿ, 1950ರಲ್ಲಿ ಗೋರ್ಟಾ ಗ್ರಾಮದಲ್ಲಿ ರಾಜ್ಯ ಮಟ್ಟದ 3 ದಿನದ ಸಂಗೀತ ಸಮ್ಮೇಳನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಮಾಡಲಾಗಿತ್ತು. ಸಂಗೀತ ಕ್ಷೇತ್ರದಲ್ಲಿ ಗ್ರಾಮಕ್ಕೆ ತನ್ನದೇ ಆದ ಕೊಡುಗೆ ಇದೆ. ದಿವಂಗತ ವಿರೂಪಾಕ್ಷ ಸ್ವಾಮಿ ಖ್ಯಾತ ಸಂಗೀತ ಶಿಕ್ಷಕರಾಗಿದ್ದರು. ಅವರ ಸೇವೆ ಇಂದಿಗೂ ಅಮರವಾಗಿದೆ ಎಂದು ಹೇಳಿದರು. ತಬಲಾ ವಾದನದಲ್ಲಿ ನಮ್ಮ ಸೇವೆ ಸಾಕಷ್ಟಿದೆ. ದೇವರ ಕೃಪೆಯಿಂದ ನಾವೆಲ್ಲರೂ ಸುಖಿಯಾಗಿದ್ದೇವೆ. ನೆಮ್ಮದಿ ಜೀವನಕ್ಕೆ ಸಂಗೀತ ಪೂರಕವಾಗಿದೆ ಎಂದರು. ಗಾಯಕ ಉಸ್ತಾದ್ ಶೇಖ್ ಹನುಮಯ್ಯ ಪ್ರಶಸ್ತಿ ಪಡೆದು ತಮ್ಮ ಅನುಭವವನ್ನು ಹೇಳಿದರು. ಗುರುನಾಥ ಅಕ್ಕಣ್ಣ, ಗಂಗಾಧರ ಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಗೀತ ಕಲಾವಿದರಾದ ಹಣಮಂತ ಚಿದ್ರಿ, ಜನಾರ್ದನ್ ವಾಗಮಾರೆ, ಅರ್ಜುನ್ ವಟಾರ್, ರಾಜ್ಕುಮಾರ ಹೂಗಾರ, ಗಣೇಶ್ ಪರೇಟ್, ಅಶ್ವಿನಿ ರಾಜ್ಕುಮಾರ್ ಸಂಗಶೆಟ್ಟಿ, ರೇವಪ್ಪ ಪಂಚಾಳ, ಮಕ್ಕಳ ತಜ್ಞ ಡಾ. ಸುಭಾಷ ಪಾಟೀಲ್ ದಂಪತಿಗಳಿಗೆ ಗೌರವಿಸಿ ಸನ್ಮಾನಿಸಿದರು. ವೇದಿಕೆ ಮೇಲೆ ಶ್ರೀಶೈಲಂ ಅಕ್ಕಮಹಾದೇವಿ ಚೈತನ್ಯ ಪೀಠದ ಪೂಜ್ಯ ಕರುಣಾದೇವಿ ಮಾತಾ ಸಾನ್ನಿಧ್ಯ ವಹಿಸಿದ್ದರು. ಡಿವೈಎಸ್ಪಿ ಗಂಗೆಯ ಸ್ವಾಮಿ, ಮಹಾದೇವ ಪಟ್ನೆ, ಕಂಬಳಬಾಯಿ ಅಕ್ಕಣ್ಣ, ಪರಮೇಶ್ವರ ಪಾಟೀಲ್, ಸೋಮೇಶ್ವರ ಬಿರಾದಾರ, ಶರಣಮ್ಮ ಮುದ್ದಾ, ಶಿವಯ್ಯ ಸ್ವಾಮಿ, ಮಲ್ಲಪ್ಪ ದಬಾಲೆ, ಚನ್ನಬಸಪ್ಪ ಪತಂಗೆ ಹಾಜರಿದ್ದರು. ಡಾಕ್ಟರ್ ಸಿದ್ದರಾಮಯ್ಯ ಸ್ವಾಮಿ ಪ್ರಾರ್ಥನೆ ಗೀತೆ ಹಾಡಿದರು. ರುದ್ರೇಶ್ವರ್ ಸ್ವಾಮಿ ಸ್ವಾಗತಿಸಿದ್ದರೆ ಬಸವರಾಜ ಹಾಲಹಳ್ಳಿ ನಿರೂಪಿಸಿದರು.
ಗೊತ್ತಿದ್ದಿಲ್ಲ. ಸಂಗೀತ ಸಮ್ಮೇಳನ ಯಾರಿಗೂ ಗೊತ್ತಿದ್ದಿಲ್ಲ. ಅವಾಗ ನಮ್ಮ ಗುರುಗಳು ವಿರೂಪಾಕ್ಷಪ್ಪ ಸ್ವಾಮಿ ಅವರು ಕರ್ನಾಟಕ ಹೈದರಾಬಾದ್ದಾಗ ಅಂದರೆ ಇಲ್ಲಿ ಗೋರ್ಟಾಗ ಸಮ್ಮೇಳನ ಮಾಡ್ಯಾರ. ಆ ಸಮ್ಮೇಳನ ಯಾಕಿದ್ದು ಎಲ್ಲಿ ನಿಮ್ಗೆ ನಾವು ಕೇಳಕ್ಕೆ ಹೋಗಿದ್ದಿಲ್ಲ. ಹೈದರಾಬಾದ್ ಗಂಧದ ಲಕ್ಷ್ಮಿಯ ಕಮಲಾವತಿ ಹಾಡೋರು ಭಾಳ ಲೆಕ್ಕ ಬಂದಕ್ಕಿಂತ ಚೆನ್ನಯ್ಯ ಸ್ವಾಮಿ ಮಠ ದಿವಾನ್ ಭಾತ ಬಂದು ಒಂದು ಪೈಸಾ ಕಾಕಲ್ ಬಂತು, ಇದ್ರಾಗ ಬಂದೀವಿ. ಅದು ಸುಖ ಆಗ್ಯದ, ಚಲೋ ಆಗ್ಯದ. ನಿಮ್ಗೆಲ್ಲರದು ಆಶೀರ್ವಾದ, ಅಪ್ಪಂದು ಆಶೀರ್ವಾದ ನಮಗೆ ಸಿಕ್ಕದ. ಹೀಗೆ ಸಿಗ್ತಾ ಇರಬೇಕು. ಹೆಚ್ಚು ಮಾತಾಡೋಂಗಿಲ್ಲ, ನನ್ನ ಮಾತು ಮಾತು.